ನೀನು ಪೂರ್ಣನಾಗಿದ್ದಿ. ಅನಂತ ಗುಣಗಳಿವೆ ಅಂತ ಮಾತ್ರ ಅಲ್ಲ, ಒಂದೊಂದು ಗುಣಗಳೂ ಪೂರ್ಣವಾಗಿವೆ. ಕೆಲವರಿಗೆ ಎಲ್ಲ ಗೊತ್ತಿರುತ್ತೆ, ಆದರೆ ಯಾವುದೂ ಪೂರ್ಣ ಗೊತ್ತಿರೋದಿಲ್ಲ. ಎಲ್ಲ ಗೊತ್ತಿದೆಯಾ? ಎಲ್ಲವೂ ಗೊತ್ತು, ಆದರೆ ಒಂದರ ಬಗ್ಗೆ ವಿಶೇಷವಾಗಿ ಕೇಳಿದರೆ ಏನೂ ಗೊತ್ತಿಲ್ಲ. ಹಾಗಲ್ಲ ಪರಮಾತ್ಮನ ಗುಣಗಳು. ಭಗವಂತನಿಗೆ ಎಲ್ಲ ಗುಣಗಳೂ ಉಂಟು, ಒಂದೊಂದು ಗುಣಗಳೂ ಪರಿಪೂರ್ಣವಾಗಿ ಉಂಟು. ಎಲ್ಲದರ ಜ್ಞಾನವೂ ಉಂಟು, ಒಂದೊಂದರ ಜ್ಞಾನವೂ ಪೂರ್ಣವಾಗಿ ಉಂಟು. ಈ ಅರ್ಥದಲ್ಲಿ ತ್ವಯಿ ಧರ್ಮಶ್ಚ ಪುಷ್ಕಲಃ, ನಿನ್ನಲ್ಲಿ ಎಲ್ಲ ಧರ್ಮಗಳೂ ಇವೆ, ಇರುವ ಒಂದೊಂದು ಧರ್ಮವೂ ಕೂಡ ಪುಷ್ಕಲವಾಗಿದೆ, ಪೂರ್ಣವಾಗಿದೆ ಎಂಬುದಾಗಿ ಋಷಿಮುನಿಗಳು ಆ ಪರಮಾತ್ಮನ ಸ್ತುತಿಯನ್ನು ಮಾಡ್ತಾ ಇದ್ದಾರೆ. ನಾವು ಯಾರೋ ಅಲ್ಲ, ನೀನು ಯಾರೋ ಅಲ್ಲ, ನಮ್ಮ ನಿನ್ನ ನಡುವಣ ಸಂಬಂಧ ಇದು ಇವತ್ತೇ ನಾಳೆ ಮುಗಿಯೋದಲ್ಲ. ಇದು ಕೊನೆಗೂ ನಾವೆಲ್ಲ ನಿನ್ನನ್ನೇ ಸೇರುವವರು, ನಿನ್ನ ಉದರದಲ್ಲಿಯೇ ಪ್ರವೇಶ ಮಾಡುವವರು. ನೀನೇ ನಮಗೆ ಮೋಕ್ಷದಾತ. ಇವತ್ತು ನಮ್ಮನ್ನು ಆಪತ್ತಿನಿಂದ ರಕ್ಷಣೆ ಮಾಡಿ ಆಪತ್ತುಗಳಿಂದ ಮೋಕ್ಷವನ್ನು ಈಗ ನಮಗೆ ಕೊಡು. ಸಾಧನೆಗೆ ಬಂದ ವಿಘ್ನಗಳ ಪರಿಹಾರವನ್ನು ಮಾಡಿ ಈಗ ಮೋಕ್ಷವನ್ನು ಕೊಡು. ಆಮೇಲೆ ಸಂಸಾರದಿಂದಲೇ ಮೋಕ್ಷವನ್ನು ಕೊಡಬೇಕಾದದ್ದು ನಿನ್ನ ಧರ್ಮವಾಗಿದೆ, ನೀನು ಕೊಟ್ಟೇ ಕೊಡ್ತೀಯ. ಈ ಅರ್ಥದಲ್ಲಿಯೂ ಕೂಡ ಋಷಿಗಳು ಪರಮಾತ್ಮನಿಗೆ ಹೇಳ್ತಾ ಇದ್ದಾರೆ, ತ್ವಯಿ ಧರ್ಮಶ್ಚ ಪುಷ್ಕಲಃ ಅಂತ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.